Hello friends, welcome back to SS Computopia, ignite your digital mind. So ನಾನು ನಿಮ್ಮ ರಶ್ಮಿ. ಸೊ ಈ ಸೆಷನ್ ಅಲ್ಲೂ ಕೂಡ ನಾವು ವರ್ಡ್ ಪ್ರಾಕ್ಟಿಕಲ್ ಎಕ್ಸಾಮ್ ಅಲ್ಲಿ ಕೇಳುವಂತ question, possible question related to Word ನ ನಾವು ನೋಡೋಣ. ಸೊ ಈ ಕ್ವಶನ್ ಎಲ್ಲ ಹೇಗ್ ಲಿಸ್ಟ್ ಔಟ್ ಮಾಡಿದೆ ಅಂದ್ರೆ, ಲೈಕ್ ಹಳೆ ಪೇಪರ್ಸ್ ಇರುತ್ತಲ್ವಾ, ಸೊ ಹಳೆ ಪೇಪರ್ಸ್ ನ ರೆಫರೆನ್ಸ್ ಅಂತ ತಗೊಂಡು ಸೊ ಯಾವ್ಯಾವ ಕ್ವಶನ್ಸ್ ಕೇಳಿದ್ದಾರೆ ಅದನ್ನ ಲಿಸ್ಟ್ ಔಟ್ ಮಾಡಿ ಸೊ ಆ ಎಫೆಕ್ಟ್ಸ್ ನ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ವಿಡಿಯೋನಲ್ಲಿ ನಾನು ಒಂದು ಸಿಂಗಲ್ ಪೇಪರ್ಗೆ ಅಪ್ಲೈ ಮಾಡಿ ತೋರಿಸ್ದೆ. ಸೊ ಸೆಕೆಂಡ್ ಮತ್ತೆ ಥರ್ಡ್ ಪೇಪರ್ ನಾನು ನಿನ್ನೆ ಏನ್ ಅಪ್ಲೋಡ್ ಮಾಡಿದೆ ಮತ್ತೆ ಇವತ್ತೇನ್ ಅಪ್ಲೋಡ್ ಮಾಡ್ತಿದ್ದೀನಿ ಮತ್ತೆ ನಾಳೆ ಏನ್ ಅಪ್ಲೋಡ್ ಮಾಡ್ತೀನಿ, ಮೂರಲ್ಲೂ ಏನ್ ಮಾಡ್ತೀನಪ್ಪ ಅಂದ್ರೆ, ಸೊ ಒಂದೊಂದ್ ಪೇಪರ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ ಇರೋದ್ರಿಂದ ನಾನು ಪ್ರತಿ ಪೇಪರ್ನು ಓಪನ್ ಮಾಡಿ ಡಿಸ್ಪ್ಲೇ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ನಾನು ಏನ್ ಮಾಡ್ತಿದ್ದೀನಪ್ಪ ಅಂದ್ರೆ, ನೋಟ್ ಪ್ಯಾಡ್ ಅಲ್ಲಿ ನನ್ನ ಕ್ವಶನ್ಸ್ನೆಲ್ಲ ಲಿಸ್ಟ್ ಮಾಡಿದೀನಿ. ಸೊ ಒಂದೊಂದ್ ಕ್ವಶನ್ಗುನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ನಾನು ತೋರಿಸ್ತೀನಿ. ಓಕೆ, ಸೊ ಇವತ್ತಿನ ಸೆಷನ್ ತಡ ಮಾಡ್ದಲ್ಲೇ ಸ್ಟಾರ್ಟ್ ಮಾಡೋಣ. So let's begin. First question, replace the text confidence with poise. So find replace ಮಾಡ್ಬೇಕಂದ್ರೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ, ಫೈಂಡ್ ರಿಪ್ಲೇಸ್ ಮಾಡ್ಬೇಕಂದ್ರೆ ಏನಪ್ಪಾ ಮಾಡ್ತೀನಿ ಅಂದ್ರೆ, ಕಂಟ್ರೋಲ್ ಹೆಚ್ ಮಾಡಿದ್ರೆ ನನ್ಗೆ ಫೈಂಡ್ ರಿಪ್ಲೇಸ್ ಡೈಲಾಗ್ ಬಾಕ್ಸ್ ಬರುತ್ತೆ. ಸೊ ಫೈಂಡ್ what ಅಂತ ಕೇಳ್ತಿದೆ. ಸೊ ನನಗೆ ಟೆಕ್ಸ್ಟ್ ಬಂದ್ಬಿಟ್ಟು ಕಾನ್ಫಿಡೆನ್ಸ್ ಅನ್ನೋ ಇರೋ ಟೆಕ್ಸ್ಟ್ ಹುಡುಕ್ಬೇಕು. ಸೊ ಯಾವ್ದಕ್ ರಿಪ್ಲೇಸ್ ಆಗ್ಬೇಕಂದ್ರೆ ಪಾಯ್ಸ್ ಅಂತ ರಿಪ್ಲೇಸ್ ಆಗ್ಬೇಕು. ಅದರಿಂದ ನಾನು ಏನ್ ಮಾಡ್ತೀನಿ ಅಂದ್ರೆ, ಸೊ ಫಸ್ಟ್ ಫೈಂಡ್ ಅಂತ ಕೊಡ್ತೀನಿ. ಸೊ ಇಲ್ಲಿ ನನಗೆ ಕಾನ್ಫಿಡೆನ್ಸ್ ಅಂತ ಇದನ್ನ ನಾನು ರಿಪ್ಲೇಸ್ ಅಂತ ಕೊಡ್ತೀನಿ. ಸೊ ಅದು ನನಗೆ ಪಾಯ್ಸ್ ಆಗಿ ಚೇಂಜ್ ಆಯ್ತು. Okay, so next set custom page ಅಂತ. ಸೊ ಇಲ್ಲಿ ಲೇಔಟಿಗೆ ಹೋಗಿ ನೀವು ಸೈಜ್ ಅಂತ ಕೊಟ್ರೆ ಇಲ್ಲಿ ಡಿಫಾಲ್ಟ್ ಆಗಿ ಅವ್ರು ಏನಾದ್ರು A4 A5 ಕೊಟ್ಟಿದ್ರೆ ಕೊಡ್ಬೋದು, ಬಟ್ ಅವ್ರು ಕಸ್ಟಮ್ ಮಾರ್ಜಿನ್ ಕೊಟ್ಟಿದ್ರೆ ಇಲ್ಲಿ ನಾವ್ ಹೇಗ್ ಮಾಡ್ಬೇಕು ಅನ್ನೋದು ಹೇಳಿರ್ಲಿಲ್ಲ. ಸೊ ಕಸ್ಟಮ್ ಮಾರ್ಜಿನ್ ಕೊಟ್ರೆ ಇಲ್ಲಿ ಮೋರ್ ಪೇಪರ್ ಸೈಜಸ್ ಹೋಗಿ ಇಲ್ಲಿ ನೀವು ಕಸ್ಟಮ್ ಸೈಜ್ ಅಂತ ಚೂಸ್ ಮಾಡಿ ಇಲ್ಲಿ ವಿಡ್ತ್ ಮತ್ತೆ ಹೈಟ್ ನ ಸ್ಪೆಸಿಫೈ ಮಾಡ್ಬೇಕಾಗತ್ತೆ page. Okay, so width 6 inches, height 8 inches ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಸೊ ಮಾರ್ಜಿನ್ಸ್ ಹೇಳ್ತಿದ್ದಾರೆ, ಟಾಪು ಬಾಟಮು ಮತ್ತೆ ಲೆಫ್ಟ್ ಟಾಪು ಬಾಟಮು ಬಂದ್ಬಿಟ್ಟು 0.7, ರೈಟ್ ಬಂದು 0.5 ಇಂಚಸ್ ಇರ್ಬೇಕಂತ. ಸೊ ಇಲ್ಲಿ ಮಾರ್ಜಿನ್ಸ್ ಹೋಗಿ ಮಾರ್ಜಿನ್ ಹೇಗ್ ಸೆಟ್ ಮಾಡಕ್ ಹೇಳಿದ್ರೆ ಟಾಪು ಬಾಟಮ್ ಎರಡು 0.7 ಇಂಚಸ್, ಇಂಚಸ್ಗೆ ಡಬಲ್ ಕೋಟ್ಸ್ ಹಾಕ್ತೀನಿ, ಲೆಫ್ಟ್ ಏನು ಹೇಳಿಲ್ಲ, ರೈಟ್ 0.5 ಇಂಚಸ್ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಸೆಟ್ ಮಾಡಿ ಓಕೆ ಅಂದ್ರೆ ನಮಗ್ ಪೇಜ್ ಕೂಡ ಸೆಟ್ ಆಯ್ತು ಮತ್ತೆ ಮಾರ್ಜಿನ್ ಕೂಡ ಸೆಟ್ ಆಯ್ತು.
Next apply bullet style ಈ symbol to all the paragraph ಅಂತ ಹೇಳ್ತಾರೆ. ಸೊ ನೀವು ಬುಲೆಟ್ ಅಪ್ಲೈ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಫಸ್ಟ್ ಎಲ್ಲಾ ಪ್ಯಾರಾಗ್ರಾಫ್ ಟೆಕ್ಸ್ಟ್ ನ ಸೆಲೆಕ್ಟ್ ಮಾಡ್ಕೋಬೇಕು. ಹೋಮ್ ಟ್ಯಾಬಿಗೆ ಹೋಗಿ ಬುಲೆಟ್ಸ್. ಸೊ ಇಲ್ಲಿ ನಿಮಗ್ ಬೇಕಾಗಿರೋ ಬುಲೆಟ್ ಇದ್ರೆ ಅಪ್ಲೈ ಮಾಡ್ಬೋದು, ಇಲ್ಲ ಅಂದ್ರೆ ಡಿಫೈನ್ ನ್ಯೂ ಬುಲೆಟ್ ಹೋಗಿ ಇಲ್ಲಿ ಸಿಂಬಲ್, ಪಿಕ್ಚರ್, ಫಾಂಟ್ ಯಾವ್ದ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಸೊ ಅವ್ರು ಹೇಳಿರುವಂತ ಸಿಂಬಲ್ ನ ಹಾಕ್ಬೇಕು. ಸೊ ಸಿಂಬಲ್ಸ್ ಎಲ್ಲ ಆಲ್ಮೋಸ್ಟ್ ನಮ್ಗೆ ವೆಬ್ಡಿಂಗ್ಸ್ ಮತ್ತೆ ವಿಂಗ್ಡಿಂಗ್ಸ್ ಅಲ್ಲಿ ಇರುತ್ತೆ. ಸೊ ನಿಮಗ್ ಬೇಕಾಗಿರೋದು ಶೇಪ್ ಎಲ್ಲಿದೆ ನೋಡ್ಕೊಳ್ಳಿ. ಇರೋದು ಈ ರೀತಿ ಲೀಫ್ ಡಿಸೈನ್. ಸೊ ಇಲ್ಲಿದೆ. ಓಕೆ ಅಂತ ಕೊಟ್ರೆ ಸೊ ಆ ಡಿಸೈನ್ ನನ್ಗೆ ಬುಲೆಟ್ ಬರುತ್ತೆ. ಓಕೆ, ಈ ರೀತಿ ನಾನು ಬುಲೆಟ್ ನ ಇನ್ಸರ್ಟ್ ಮಾಡ್ತೀನಿ. Apply drop cap for the first paragraph and shade the dropped letter with pink color. So drop cap ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಜಸ್ಟ್ ನಾವು ವರ್ಡ್ ನ ಸೆಲೆಕ್ಟ್, ಪ್ಯಾರಾಗ್ರಾಫ್ ನ ಸೆಲೆಕ್ಟ್ ಮಾಡ್ಕೊಂಡು ಇನ್ಸರ್ಟಿಗೆ ಹೋಗಿ ಡ್ರಾಪ್ ಕ್ಯಾಪ್ಗೆ ಹೋಗಿ ಸೊ ಯಾವ ಲೆಟರ್ ಡ್ರಾಪ್ ಆಗ್ಬೇಕು ಅದನ್ನ ತಗೋತೀನಿ. ಓಕೆ, ಶೇಡ್ ಹೇಗ್ ಮಾಡ್ತೀನಪ್ಪ ಅಂದ್ರೆ ಹೋಮ್ ಟ್ಯಾಬಿಗೆ ಹೋಗಿ ಸೊ ಇಲ್ಲಿ ಪ್ಯಾರಾಗ್ರಾಫ್ ಟೂಲ್ ಅಲ್ಲಿ ಗ್ರೂಪ್ ಅಲ್ಲಿ ನನ್ಗೆ ಇಲ್ಲಿ ಶೇಡ್ ಹೇಳಿದೆ. ಸೊ ಪಿಂಕ್ ಕಲರ್ ಹೇಳಿದ್ದಾರೆ. ಸೊ ಪಿಂಕ್ ಕಲರ್ ಎಲ್ಲಿದೆ ಅದನ್ನ ಚೂಸ್ ಮಾಡಿ. ಇರ್ಲಿಲ್ಲ ಅಂದ್ರೆ ಮೋರ್ ಕಲರ್ಸ್ ಹೋಗಿ ಇಲ್ಲಿ ಪಿಂಕ್ ಕಲರ್ ನ ನೀವು ಚೂಸ್ ಮಾಡಬಹುದು. ಓಕೆ, ಓಕೆ ಅಂತ ಕೊಟ್ರೆ ಶೇಡ್ ವಿತ್ ಪಿಂಕ್ ಕಲರ್ ಕೂಡ ಅಪ್ಲೈ ಆಗಿದೆ ನನಗೆ. Okay, so insert clip art. So clip art ಹೇಗೆ ಇನ್ಸರ್ಟ್ ಮಾಡ್ತೀವಿ ಅಂದ್ರೆ ಎಲ್ಲಿ ಪಿಕ್ಚರ್ ಇನ್ಸರ್ಟ್ ಆಗ್ಬೇಕು ಅಲ್ಲಿ ಕರ್ಸರ್ ತಗೊಂಡೋಗಿ ಇನ್ಸರ್ಟ್ ಪಿಕ್ಚರ್ಸ್, ಅಲ್ಲಿ ಕ್ಲಿಪ್ ಆರ್ಟ್ ಅಂತ ಇರುತ್ತೆ. ಹೊಸ ವರ್ಷನ್ ಅಲ್ಲಿ ನನ್ಗೆ ಆನ್ಲೈನ್ ಪಿಕ್ಚರ್ಸ್ ಅಂತ ಇದೆ. ಸೊ ಪಿಕ್ಚರ್ಸ್ ಹೋಗಿ ಇಲ್ಲಿ ಇನ್ಸರ್ಟ್ ಕ್ಲಿಪ್ ಆರ್ಟ್ ಅಂತ ಇರುತ್ತೆ. ಹೊಸ ವರ್ಷನ್ ಆದ್ರಿಂದ ನನಗೆ ಇಲ್ಲಿ ಆನ್ಲೈನ್ ಪಿಕ್ಚರ್ಸ್ ಅಂತ ಇರುತ್ತೆ. ಇದನ್ನ ಕ್ಲಿಕ್ ಮಾಡಿ. ಸೊ ಯಾವ್ದ್ರ ರಿಲೇಟೆಡ್ ಪಿಕ್ಚರ್ ಬೇಕೋ ಅದ್ರ ಹೆಸರು ಟೈಪ್ ಮಾಡಿದ್ರೆ ಆಯ್ತು ಬರುತ್ತೆ. ಜಸ್ಟ್ ಇಮೇಜ್ ನ ಸೆಲೆಕ್ಟ್ ಮಾಡ್ಕೊಂಡು ಇನ್ಸರ್ಟ್ ಅಂದ್ರೆ ನನ್ಗೆ ಕ್ಲಿಪ್ ಆರ್ಟ್ ಇಮೇಜ್ ಬರುತ್ತೆ. ಸೊ ಇದನ್ನ ನೀವು ಯಾವ ಸೈಜ್ ಬೇಕೋ ಆ ಸೈಜ್ಗೆ ರಿಸೈಸ್ ಮಾಡ್ಬೋದು. ಈ ರೀತಿ ನಾವು ಒಂದು ಇಮೇಜ್ ನ ಇನ್ಸರ್ಟ್ ಮಾಡ್ತೀವಿ ವರ್ಡ್ ಅಲ್ಲಿ. ಸೊ ನೆಕ್ಸ್ಟ್ ಒನ್ ಬಂದು apply page colour any light colour ಅಂತ ಹೇಳ್ತಾರೆ. ಸೊ ಪೇಜ್ ಕಲರ್ ಹೇಗೆ ಅಪ್ಲೈ ಮಾಡ್ತೀವಿ ನಾವು? ಡಿಸೈನಿಗೆ ಹೋಗಿ ಇಲ್ಲಿ ಪೇಜ್ ಕಲರಿಗೆ ಹೋಗಿ ಯಾವ್ದಾದ್ರು ಒಂದು ಲೈಟ್ ಕಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಗೆ ಪೇಜ್ ಕಲರು ಬಂದಿರುತ್ತೆ. Okay, next insert footnote for self worth as our pride. So self worth ಅಂತ ವರ್ಡ್ ನ ಹುಡುಕ್ಬಿಟ್ಟು ಅದಕ್ಕೆ ಫುಟ್ ನೋಟ್ ನ ಇನ್ಸರ್ಟ್ ಮಾಡ್ಬೇಕು. ಏನಂತ? ಅವರ್ ಪ್ರೈಡ್ ಅಂತ. ಸೊ ಸೆಲ್ಫ್ ವರ್ತ್ ವರ್ಡ್ ಅನ್ನೋದು ನನ್ಗೆ ಇಲ್ಲಿದೆ. ಸೊ ಇಲ್ಲಿ ಕ್ಲಿಕ್ ಮಾಡಿ. ಸೊ ರೆಫರೆನ್ಸಸ್ ಹೋಗಿ ಇನ್ಸರ್ಟ್ ಫುಟ್ ನೋಟ್ ಅಂತ ಕೊಟ್ರೆ ಸೊ ನನ್ಗೆ ಇಲ್ಲಿ ಈ ರೀತಿ ಡಾಟ್ ಬರುತ್ತೆ. ಸೊ ಇಲ್ಲಿ ಏನಂತ ಬರ್ಬೇಕು? ಸೆಲ್ಫ್ ವರ್ತ್ ಗೆ ಅವರ್ ಪ್ರೈಡ್ ಅಂತ ಬರ್ಬೇಕು. ಅವರ್ pride ಈ ರೀತಿ ಟೈಪ್ ಮಾಡಿ. ಸೊ ಇಲ್ಲಿ ಫುಟ್ ನೋಟ್ ಮಾರ್ಕಿಂಗ್ ಇಲ್ಲಿ ತೋರಿಸುತ್ತೆ, ಲೈಕ್ 1 ಅಂತ ಇದೆಯಲ್ಲ, ಸೊ ಒಂದು ಫುಟ್ ನೋಟ್ ಅಂದ್ರೆ ಏನು, ಪ್ರೈಡ್, ಅವರ್ ಪ್ರೈಡ್ ಅಂತ. ಓಕೆ, ಸೊ ಈ ರೀತಿ ನಾವು ಫುಟ್ ನೋಟ್ ನ ಇನ್ಸರ್ಟ್ ಮಾಡ್ತೀವಿ. ಸೊ ರೆಫರೆನ್ಸಸ್ ಬಂದು ಇನ್ಸರ್ಟ್ ಫುಟ್ ನೋಟ್ ಆಪ್ಷನ್ ನ ಯೂಸ್ ಮಾಡ್ತೀವಿ. ಓಕೆ, ಸೊ ಇದಕ್ಕೆ ಶಾರ್ಟ್ ಕಟ್ ಕೀ ಬಂದು Alt Control F. Okay, foot note ನ ಇನ್ಸರ್ಟ್ ಮಾಡೋದಕ್ಕೆ. Next one, draw a line of 3 point after sub heading. Sub heading ಆದ್ಮೇಲೆ ಲೈನ್ ನ ಡ್ರಾ ಮಾಡ್ಬೇಕಂತ. ಸೊ ಸಬ್ ಹೆಡ್ಡಿಂಗ್ ಇಲ್ಲಿದೆ. ಸೊ ಲೈನ್ ನ ಹೇಗ್ ಡ್ರಾ ಮಾಡ್ತೀವಿ ಅಂದ್ರೆ ಇನ್ಸರ್ಟಿಗೆ ಹೋಗಿ ಇಲ್ಲಿ ಶೇಪ್ಸಿಗೆ ಹೋಗಿ ಇಲ್ಲಿ ಲೈನ್ ನ ತಗೋತೀವಿ. ಸೊ ಲೈನ್ ನ ಡ್ರಾ ಮಾಡ್ತಿದೀವಿ. ಸೊ ಶಿಫ್ಟ್ ಇಟ್ಕೊಂಡ್ರೆ ನನ್ಗೆ ಸ್ಟ್ರೈಟ್ ಲೈನ್ ಬರುತ್ತೆ. ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿ ಶೇಪ್ ಔಟ್ಲೈನ್ ಹೋಗಿ ವೆಯ್ಟಿಗೆ ಹೋಗಿ ಮೋರ್ ಲೈನ್ಸಿಗೆ ಹೋಗಿ ಇಲ್ಲಿ ನನ್ಗೆ ವೆಯ್ಟ್ ನಾನು 3 ಪಾಯಿಂಟ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾನು 3 ಪಾಯಿಂಟ್ ನ ಸೆಲೆಕ್ಟ್ ಮಾಡ್ಕೊಂತಿದ್ದೀನಿ. ಸೊ ಅವ್ರು ಯಾವ್ದಾದ್ರು ಕಲರ್ ಸ್ಪೆಸಿಫೈ ಮಾಡಿದ್ರೆ ಲೈನ್, ಆ ಕಲರ್ ಕೂಡ ನೀವು ಇಲ್ಲಿ ಚೂಸ್ ಮಾಡ್ಬೋದು. ಓಕೆ ಅಂತ ಕೊಟ್ರೆ ಆ ತರ ಲೈನ್ ನನ್ಗೆ ಬರುತ್ತೆ. ಓಕೆ, ಸೊ ಈ ರೀತಿ ಒಂದ್ ಲೈನ್ ಹಾಕೋದು ಮತ್ತೆ ಅದರ ಸೈಜ್ ನ ಸೆಟ್ ಮಾಡೋದು ಕೂಡ ಹೇಳಿದೆ. Next change the bullets to numbering. So bullets ಇದೆಯಲ್ಲ ಅದನ್ನ ನಂಬರಿಂಗಿಗೆ ಚೇಂಜ್ ಮಾಡಿ ಅಂತಾರೆ. ಸೊ ಟೆಕ್ಸ್ಟ್ ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಂಬರಿಂಗ್, ಬುಲೆಟ್ಸ್ ಅಂಡ್ ನಂಬರಿಂಗ್ ಇದೆಯಲ್ಲ, ಸೊ ಯಾವ ಫಾರ್ಮ್ಯಾಟ್ ಅಲ್ಲಿ ನಂಬರಿಂಗ್ ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ಸೊ ಅವಾಗ ಬುಲೆಟ್ಸ್ ಹೋಗಿ ನಂಬರಿಂಗ್ ಬರುತ್ತೆ. Okay, next one, protect the document by password 1111 ಅಂತ. ಸೊ ಇದು ನಂದು ಹೊಸ ವರ್ಷನ್ ಆಗಿದೆ. ಹೊಸ ವರ್ಷನ್ ಅಲ್ಲಿ ಹೇಗ್ ಮಾಡೋದು ಇವಾಗ ತೋರಿಸ್ತೀನಿ. ಸೊ ಹಳೆ ವರ್ಷನ್ ಅಂದ್ರೆ 2007 ಅಲ್ಲಿ ಹೇಗಪ್ಪ ಮಾಡ್ತೀವಿ ಅಂದ್ರೆ, ಸೊ ಇಲ್ಲಿ ಮೇಲೆ ಆಫೀಸ್ ಬಟನ್ ಇರುತ್ತಲ್ಲ, ಅಲ್ಲಿ ಹೋಗಿ ಪ್ರಿಪೇರ್ ಅಂತ ಇರುತ್ತೆ. ಪ್ರಿಪೇರ್ ಅಲ್ಲಿ ಎನ್ಕ್ರಿಪ್ಟ್ ಡಾಕ್ಯುಮೆಂಟ್ ಅಂತ ಕೊಟ್ರೆ ಅಲ್ಲಿ ಪಾಸ್ವರ್ಡ್ ಬಾಕ್ಸ್ ಇರುತ್ತೆ, ಅಲ್ಲಿ ಪಾಸ್ವರ್ಡ್ ನ ಟೈಪ್ ಮಾಡ್ಬೇಕಾಗತ್ತೆ. ಸೊ ಈ ಹೊಸ ವರ್ಷನ್ ಅಲ್ಲಿ ಆದ್ರೆ ಫೈಲಿಗೆ ಹೋಗಿ ಇನ್ಫೋ ಅಂತ ಕೊಡ್ತೀನಿ. ಸೊ ಇನ್ಫೋಗ್ ಹೋಗಿ ಇಲ್ಲಿ ಪ್ರೊಟೆಕ್ಟ್ ಡಾಕ್ಯುಮೆಂಟ್ ಅಂತ ಕೊಡ್ತೀನಿ. ಸೊ ಪ್ರೊಟೆಕ್ಟ್ ಡಾಕ್ಯುಮೆಂಟ್ ಅಂತ ಹೋದ್ರೆ ಇಲ್ಲಿ ಎನ್ಕ್ರಿಪ್ಟ್ ವಿತ್ ಪಾಸ್ವರ್ಡ್ ಅಂತ ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನಾನು ಪಾಸ್ವರ್ಡ್ ನ ಸೆಟ್ ಮಾಡ್ತೀನಿ, ಲೈಕ್ 1111. ಓಕೆ, ಮತ್ತೆ ರೀ ಎಂಟರ್ ಕೇಳ್ತಿದ್ದೆ, 1111 ಕೊಡ್ತೀನಿ. ಸೊ ಏನ್ ಎಂಟರ್ ಮಾಡಿದ್ರೆ ಅದನ್ನ ಎಂಟರ್ ಮಾಡ್ಬೇಕಾಗುತ್ತೆ. ಸೊ ಇವಾಗ ನನ್ನ ಡಾಕ್ಯುಮೆಂಟ್ ಪ್ರೊಟೆಕ್ಟ್ ಆಯ್ತು. ಓಕೆ, ಸೊ ಈ ಸೆಷನ್ ಅಲ್ಲಿ ಏನೇನಪ್ಪ ಕವರ್ ಆಗಿದೆ ಅಂದ್ರೆ ರಿಪ್ಲೇಸ್, ಫೈಂಡ್, ಆಮೇಲೆ ಕಸ್ಟಮ್ ಪೇಜ್ ನ ಸೆಟ್ ಮಾಡೋದು, ಮಾರ್ಜಿನ್ಸ್ ನ ಸೆಟ್ ಮಾಡೋದು, ಬುಲೆಟ್ ಸ್ಟೈಲ್ ಕಸ್ಟಮ್ ಬುಲೆಟ್ ನ ಸೆಟ್ ಮಾಡೋದು, ಡ್ರಾಪ್ ಕ್ಯಾಪ್ ಗೆ ಶೇಡ್ ನ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿದೆ, ಮತ್ತೆ ಕ್ಲಿಪ್ ಆರ್ಟ್ ಪಿಕ್ಚರ್ ನ ಇನ್ಸರ್ಟ್ ಮಾಡೋದು ಹೇಳಿದೆ, ಪೇಜ್ ಗೆ ಕಲರ್ ಹಾಕೋದ್ ಹೇಳಿದೆ, ಫುಟ್ ನೋಟ್ ನ ಇನ್ಸರ್ಟ್ ಮಾಡೋದು ಹೇಳಿದೆ. ಸೊ ಲೈನ್ ನ ಡ್ರಾ ಮಾಡಿ ಅದರ ವಿಡ್ತ್ ನ ಹೇಗೆ ಸೆಟ್ ಮಾಡ್ಬೋದು, ವೇಟ್ ನ ಹೇಗೆ ಸೆಟ್ ಮಾಡ್ಬೋದು ಅನ್ನೋದು ಕೂಡ ಹೇಳಿದೆ. ಸೊ ಬುಲೆಟ್ಸ್ ಟು ನಂಬರಿಂಗ್ ಹೇಗೆ ಚೇಂಜ್ ಮಾಡೋದು ಅಂತ ಹೇಳಿದೆ, ಮತ್ತೆ ಡಾಕ್ಯುಮೆಂಟ್ ನ ಹೇಗೆ ಪ್ರೊಟೆಕ್ಟ್ ಮಾಡೋದು ಅಂತ ಹೇಳಿದೆ. ಸೊ ಇಷ್ಟರಲ್ಲಿ ಏನಾದ್ರು ಎಲ್ಲ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. Thank you for watching. Meet you all in my next video. Until then, take care. Bye from Rashmi.